Hi, welcome ನನ್ನ ನ್ಯೂ ಬ್ಲಾಗ್ಗೆ. ನಾನು ಸ್ನಾನ ಮಾಡಿ ಈಗ ಸ್ವಲ್ಪ ಹೊತ್ತಾಯಿತು. ನಮ್ಮ ಮನೇಲಿ ಇವತ್ತು ಮಾರಿ ಹಬ್ಬ. ಸೊ ನಾನು ಯೋಚನೆ ಮಾಡ್ತಿದ್ದೆ ಆಯಿತಾ ಗೈಸ್, ಇವತ್ತು ವ್ಲಾಗ್ ಮಾಡ್ಲಾ ಬೇಡವಾ ಮಾಡ್ಲಾ ಬೇಡವಾ ಬೇಡ ಅಂತ ಅಂದ್ಕೊಂಡು ಬಿಟ್ಬಿಟ್ಟಿದ್ದೆ ಆ್ಯಕ್ಚುಲಿ. ಆಮೇಲೆ ನಮ್ಮ ಮನೆ ಮಕ್ಕಳೆಲ್ಲ ಬಂದ್ಬಿಟ್ಟು, ನನ್ನ ಕಸಿನ್ಸ್ ಎಲ್ಲ ಇದ್ದಾರಲ್ಲ, ಅಕ್ಕ ಮಾಡಿ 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 ಅಂತ, ಗಾಡಿ ಸೌಂಡ್, ಅಕ್ಕ ಮಾಡಿ ಯಾಕೆ ವ್ಲಾಗ್ ಮಾಡಲ್ಲ ಅಂತ ಕೇಳ್ತಿದ್ರು. ನಾನು ಇಲ್ಲ ಅಂತಂದಿದ್ರೆ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡ್ಕೊಡುವೆ. ನಾನು ಬೆಳಗ್ಗೆನೇ ಎದ್ದು ಐದು ಗಂಟೆ ಆಗಿತ್ತು ನನಗೆ, ಐದು ಐದೂವರೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ನಮ್ಮಮ್ಮ ತಂಬಿಟ್ಟು ಮಾಡಿಬಿಟ್ರು. ನಾನು ಅದನ್ನು ವೀಡಿಯೋ ಮಾಡಿಲ್ಲ. ಬಟ್ ಅದೇನು ವೀಡಿಯೋ ಮಾಡಿಲ್ಲ ಅಂದರೆ ಏನು ತೊಂದರೆ ಇಲ್ಲ. ಒನ್ ಕೆ ಜಿ ತಂಬಿಟ್ಟಿಗೆ ಏನೇನು ಹಾಕೋಬೇಕು, ಎಷ್ಟೆಷ್ಟು ಹಾಕೋಬೇಕು ಅಂತ ನಾನು ಲಾಸ್ಟ್ ಇಯರ್ ವ್ಲಾಗಲ್ಲೇ ಹಾಕ್ಬಿಟ್ಟಿದ್ದೀನಿ. ಸೊ ಅದರಿಂದನೇ ನಾನು ಒಂದು ತಂಬಿಟ್ಟು ರೆಮಿಡಿ ಆಮೇಲೆ ಲಾಸ್ಟ್ ಇಯರ್ ವ್ಲಾಗ್ ಥರನೇ ಎಲ್ಲ ಇರುತ್ತೆ, ಬೇಡ ಬಿಡು, ಶಾರ್ಟ್ ಮಿನಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಹೆಂಗೂ ಮಾಡೋದು ಮಾಡ್ತಾ ಇದ್ದೀನಲ್ಲ ಬಿಡು, ಇದೇ ಚೆನ್ನಾಗಿರುತ್ತೆ, ಇಯರ್ಲಿ ಇಯರ್ಲಿ ಹೆಂಗಿರುತ್ತೆ ನೋಡೋಣ, ಚೆನ್ನಾಗಿರುತ್ತೆ. ನಾವೇ ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ನೋಡೋಕ್ಕೆ ಆ ಇಯರಿಂದ ಈ ಇಯರ್ಗೆ ಏನು ಡಿಫ್ರೆನ್ಸ್ ಇತ್ತು ಅದೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ ಬಿಡು. ಹೆಂಗೋ ಅವರೆಲ್ಲ ಹಿಂಸೆ ಮಾಡ್ತಿದ್ದಾರೆ ನಮ್ಮ ಮನೆ ಮಕ್ಕಳೆಲ್ಲ, ಕಮಾಡಿ ವ್ಲಾಗು ಯಾಕೆ ಇಯರ್ ಬೇಡ ಅಂತ ಇದ್ದೀರಾ ಅಂತಂದರು. ಅದಕ್ಕೆ ಮಾಡೋಣ ಹೋಗಕ್ಕೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನೂ ರೆಡಿಯಾಗಿಲ್ಲ, ತಲೆ ಬಚ್ಕೊಳ್ಳೋಕ್ಕೆ ಅಂತ ಮೇಲೆ ಬಂದೆ, ಇಷ್ಟು ಸಿಕ್ಕಿತ್ತು ಫುಲ್ಲು. ಅದಕ್ಕೆ ಈಗ ಹೋಗಿ ರೆಡಿ ಆಗಬೇಕು. ತಂಬಿಟ್ಟೆಲ್ಲ ಆಗಿದೆ. ನಾನು ನಿಮಗೆ ಈಗ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ಸ್ವಲ್ಪ ತೊಗೊಂಡಿದ್ದೆ ಪೂಜೆ ಆಗಬೇಕಾದ್ರೆ. ನಾವು ಯಾವಾಗಲೂ ಅಷ್ಟೇ ತಂಬಿಟ್ಟು ಆದಮೇಲೆ ದೀಪ ಹಚ್ಚೋದು. ಎಲ್ಲ ಪೂಜೆಗೆ ರೆಡಿ ಮಾಡಿ ಹೂವು ಮುಡಿಸಿ ಇಟ್ಕೊಬಿಟ್ಟಿರ್ತೀವಿ. ಈಗ ಬೆಳಿಗ್ಗೆ ಎದ್ದ ತಕ್ಷಣ ತಂಬಿಟ್ಟು ಯಾವಾಗ ಮುಗಿಯುತ್ತಾ ಆಮೇಲೆ ದೀಪ ಹಚ್ಚಿ ಒಟ್ಟಿಗೆ ತಂಬಿಟ್ಟಿಗೂ ಸೇರಿಸಿ ಆರತಿ ಮಾಡೋದು. ಈಗ ಆಯಿತು, ಪೂಜೆನೂ ಆಯಿತು. ನಾವು ರೆಡಿಯಾಗಿ ಎಲ್ಲ ಹೋಗಬೇಕು. ಅಲ್ಲೋಗ್ಬೇಕು ಮಾಮ, ನಮ್ಮ ಮಾಮನ ಮನೆಗೆ ಹೋಗಬೇಕು. ಅವರು ಎಲ್ಲ ತಂಬಿಟ್ಟು ಮಾಡ್ಕೊಂಡು ರೆಡಿಯಾಗಿರ್ತಾರೆ. ಅಲ್ಲಿ ಕೋಳಿ ಕುಯ್ದು ಆಮೇಲೆ ಟೆಂಪಲ್ಗೆ ಹೋಗೋದು. ಸೊ ಇಷ್ಟಿದೆ ಇವತ್ತಿಂದು. ಮುಂದೆ ವ್ಲಾಗ್ ಹೆಂಗೆ ಹೋಗುತ್ತೆ ಗೊತ್ತಿಲ್ಲ, ಕಂಟಿನ್ಯೂ ಮಾಡೋಣ. ಎಲ್ಲ ಮಾಡಿ ಅಂತಂತ ಪಾಪ ಅವರೇ ಹೆಲ್ಪ್ ಮಾಡ್ತಾರೆ ಅರ್ಧ. ನನ್ನ ವ್ಲಾಗಲ್ಲಿದ್ದರೆ ಅವರೇ ಇಸ್ಕೊಂಡು ಮಾಡ್ತಾರೆ. ಹೋಗೋಣ ಬನ್ನಿ, ಫಸ್ಟು ರೆಡಿ ಆಗೋಣ. ನೋಡಿ guys, after long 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 time ನಾನು ನೇಲ್ ಆರ್ಟ್ ಮಾಡ್ಕೊಂಡಿದ್ದೀನಿ. ಇದು ಮಾಡ್ಕೋತಾ ಇರಲಿಲ್ಲ ನಮ್ಮ ಮನೇಲಿ. ಅವನೆಲ್ಲ ನನ್ನ ನಮ್ಮ ಅಕ್ಕನ ಚಿಕ್ಕ ಪಾಪು ಅವನು ಟೂ ಕಲರ್ಸ್ ಹಾಕೊಳ್ಳಿ ಟೂ ಕಲರ್ಸ್ ಹಾಕೊಳ್ಳಿ, ರಾತ್ರಿ ಎಷ್ಟು ಹನ್ನೆರಡು ಗಂಟೆ ಆದರೂ ಬಿಡ್ತಾ ಇಲ್ಲ, ಟೂ ಕಲರ್ಸ್ ಹಾಕೊಳ್ಳಿ ಟೂ ಕಲರ್ಸ್ ಹಾಕೊಳ್ಳಿ ಅಂತ ಇದನ್ನು ಕೊಟ್ಟ. ಈ ಎರಡು ಕಲರ್ ಅವನೇ ಕಾಂಬಿನೇಷನ್ ಮಾಡಿಕೊಟ್ಟಿರೋದು. ಹಾಕೊಂಡೆ. ಅವನಿಲ್ಲ, ಅವನು ಆಲ್ರೆಡಿ ನಮ್ಮ ಮಾಮನ ಮನೆಗೆ ಹೋದ. ಧನ್ವಿತ್ ಮಾತ್ರ ಇದ್ದಾನೆ. ಎಲ್ಲ ಕೆಲಸ ಮಾಡ್ತಿದ್ವಲ್ಲ, ಅವನು ಇಲ್ಲೇ ಇದ್ದ. ಅವನು ಒಂದು ವ್ಲಾಗ್ ಚಿಕ್ಕದು ಮಾಡಿದ್ದಾನೆ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಮಾರಿ ಹಬ್ಬ ಇಷ್ಟನ್ನೇ ಹೇಳಿದಾನು ಅನ್ನೋದ್ರಲ್ಲಿ. ಸೊ ಓಕೆ ಗೈಸ್, ನಾನು ರೆಡಿಯಾಗಿ ಆಮೇಲೆ ಸಿಗ್ತೀನಿ ಹೋಗ್ಬೇಕಾರೆ. ಬಾಯ್. ನಾವೀಗ ಹೊರಡ್ತಾ ಇದ್ದೀವಿ ಗೈಸ್ ಮಾಮನ ಮನೆಗೆ. ಮಾಮನ ಮನೆಗೆ ಹೋಗಿ ಆಮೇಲೆ ಅಲ್ಲಿ ತಂಬಿಟ್ಟು ಪೂಜೆ ಎಲ್ಲ ಮಾಡಿ ಹೊರಡೋದು. ಬನ್ನಿ ಕರ್ಕೊಂಡು ಹೋಗ್ತೀನಿ. ಪಕ್ಕದ ಮೇಲೆ ಮದುವೆ ನಡೀತಾ ಇದೆ ನೋಡಿ.
ಅನಿ ಅಕ್ಕ ಬಂದೈತಲ್ಲ, ನಾನು ಅವ್ರ ಮನೆಗೆ ಹೋಗ್ತೀನಿ ಅನ್ಬಿಟ್ಟು ಹೋದ ಅವನೇನೆ.
ಏನು ಮಾಡಿದ್ರು ಏನು ಮಾಡಿದ್ರು
ಕೋಳಿ ಕೊಯ್ದ್ರು ಅಂತ ಹೇಳು, ಕೋಕ ಕಟ್ ಮಾಡಿದ್ರು ಅಂತ ಹೇಳು. ಅಲ್ಲ.
ಹೇಳಕ್ ಬರಲ್ಲ ನನಗೆ. ಹಾಂ, ಫೋನ್ ಎಲ್ಲೆಲ್ಲ ಐತೆ ಇದು.
ಒಳಗಡೆ ಬರ್ಬೇಕಿತ್ತು, ಒಳಗಡೆ ಕಟ್ ಮಾಡಿದ್ರು.
ನೀನು ಬತ್ತೀಯಾ?
ಯಾವಾಗ ಬಂದ್ರಿ
ಅವಾಗಲೇ ಬಂದಿದ್ವಿ.
ಧನ್ವಿಕ್? ನೀನು ಯಾವಾಗ ಬಂದೆ?
ಏ ಹತ್ಕೊಂಡ್ ಬರೋಗು ಬೇಗ ಕಾರಲ್ಲಿ.
ನಡೀರಿ ನಡೀರಿ. ಇದು ನಮ್ಮನೆ ತಂಬಿಟ್ಟು ನೋಡಿ. ಎಲ್ಲಿ ಯಶು ಹಿಂದೆ ಕುತ್ಕೊಂಡ್ ಬರ್ತಾವ ನೋಡಿ. ಓ ಪಾತ್ರೆ ಇಟ್ಕೊಂಡು, ಕೋಳಿ ಪಾತ್ರೆ. ಅದಕ್ಕೆ ಬೇರೆ ಬೇರೆ ಕಾರ್, ಇನ್ನೊಂದು ಕಾರಲ್ಲಿ ಬನ್ನಿ ನೀವು. ಸೊ ನಾವು ಹೊರಟ್ವಿ ಗೈಸ್. ಅಲ್ಲಿ ಹೋದಾಗ್ಲೇ ಆಲ್ಮೋಸ್ಟ್ ಏಯ್ಟ್ ತರ್ಟಿ ನೈನ್ ಆಗಿತ್ತು ನೋಡಿ. ಎಲ್ಲ ಕ್ಯೂ ಆಲ್ರೆಡಿ ನಿಂತ್ಕೊಂಡ್ಬಿಟ್ಟಿದ್ರು. ಆ್ಯಕ್ಚುಲಿ ನಾವು ಹೋಗಿರೋ ಟೈಮಲ್ಲೇ ರಶ್ ಜಾಸ್ತಿ ಇದ್ದಿದ್ದು. ನಾವು ಕ್ಯೂ ಅಲ್ಲಿ ನಿಂತು, ಸ್ಟಾರ್ಟಿಂಗ್ ಕ್ಯೂ ಅಲ್ಲಿ ನಿಂತ್ಕೊಂಡಾಗಲೇ ಫೋನ್ಗಳೆಲ್ಲ ಒಂದು ಬ್ಯಾಗ್ ಒಳಗೆ ಹಾಕ್ಬಿಟ್ಟು ಕೊಟ್ಬಿಟ್ವಿ. ಇದು ಲಾಸ್ಟ್ ಇನ್ನೇನು ನಾವು ದೇವಸ್ಥಾನ ಗುಡಿ ಒಳಗೆ ಹೋಗ್ಬೇಕಾದ್ರೆ ನಾನು ಫೋನ್ ಎತ್ಕೊಂಡಿದ್ದಷ್ಟೇ. ಸ್ಟಾರ್ಟಿಂಗಿಂದನೂ ಎಂಡಿಂಗ್ ತನಕ ನಾವು ಫುಲ್ ಮಜಾ ಮಾಡಿದ್ವಿ. ಕ್ಯೂ ಅಲ್ಲಿ ಫುಲ್ ಆಟ ಆಡಿದ್ದೀವಿ, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಆಗ ಎಲ್ಲರ ಫೋನು ಬ್ಯಾಗ್ ಒಳಗೆ ಹಾಕ್ಬಿಟ್ಟು ಕೂತಿದ್ರು ನಮ್ಮ ದೊಡ್ಡಮ್ಮ ಮತ್ತು ಅಮ್ಮ ತಂಬಿಟ್ಟು ಎತ್ಕೊಂಡು. ಅವ್ರ ಹತ್ರ ಇಡ್ಸ್ಬಿಟ್ಟಿದ್ವಿ. ಯಾರ ಫೋನು ಮುಟ್ಟಿರಲಿಲ್ಲ. ಎಲ್ಲ ಅದು ಇದು ಆಟ ಆಡ್ಕೊಂಡೇ ಬಂದ್ವಿ ಕ್ಯೂ ಪೂರ್ತಿ. ಆಮೇಲೆ ನೋಡಿ ಎಲ್ಲ ಒಟ್ಟಿಗೆ ಒಂದೇ ಸಲ ಹೋಗೋದು. ಒಂದು ಟ್ವೆಂಟಿ ಮೆಂಬರ್ಸ್ ತನಕ ಇದ್ದೀವಲ್ವ ನಾವು. ಸೊ ಎಲ್ಲ ಬೇರೆ ಜನಗಳೆಲ್ಲ ಇರಲ್ಲ, ಎಲ್ಲರನ್ನೂ ಆಚೆ ಕಳಿಸಿ ಆಮೇಲೆ ನಾವು ಒಟ್ಟಿಗೆ ಟ್ವೆಂಟಿ ಮೆಂಬರ್ಸು ಒಳಗಡೆ ಆಗಬೇಕಲ್ಲ ಅಂತ ಒಟ್ಟಿಗೆ ಹೋಗಿರ್ತೀವಿ ಒಳಗಡೆ. ಎಷ್ಟು ಶೆಕೆ, ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಗೊತ್ತಾ ಮಾತ್ರ. ಒಬ್ಬ ನಮಗೆ ನೆಮ್ಮದಿಯಾಗಿ ಆರಾಮಾಗಿ ಪೂಜೆ ಆಯಿತು. ಪೂಜೆ ಆದಮೇಲೆ ತಂಬಿಟ್ಟು ಕಾಯಿ ಮೊಸರನ್ನ ಎಲ್ಲ ಇಲ್ಲ ಆರಾಮಾಗಿ ಕೂತ್ಕೊಂಡು ವರ್ಷ ವರ್ಷನೂ ಹಿಂಗೆ ತಿಂತಾ ಕೂತಿರ್ತೀವಿ. ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ತೀವಿ.
Hi friends, ಆಯ್ತು ಬಾಯ್.
ಬಾಯ್
ದೇವಸ್ಥಾನಕ್ಕೆ ಬಾಲ್ ತರೋಣ ನಾವೇ.
ಅದು ಆಗ್ಲೇ. ಸೊ ಫೈನಲಿ ಪೂಜೆ ಮುಗೀತು. ಈಗ ಮನೆ ಕಡೆ ಹೊರಡೋಣ ಅಂತ ಹೋದ್ವಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ನಾವು ಆಚೆ ಬಂದ್ವಿ. ಆಮೇಲೆ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಮತ್ತು ನಾವೇನು ಬೆಳಗ್ಗೆಯಿಂದ ತಿಂದೇ ಇರಲ್ಲ, ಯಾರೂ ತಿಂದಿರಲ್ಲ, ಹಂಗೆ ಹೋಗಿರ್ತೀವಿ. ಸೊ ಎಳ್ನೀರು ಕುಡಿಯೋಣ ಅಂತ ಎಲ್ಲ ಕುಡಿಯೋಕೆ ಹೋಗಿದ್ದೀವಿ ನೋಡಿ. ಓಕೆ ಗೈಸ್, ನಾನು ಮನೆಗೆ ಬಂದೆ. ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅಂದೇ ಒಂದೆರಡು ರೀಲ್ಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನ್ನ ರೀಲ್ಸ್ ಆಯಿತು, ಈಗ ನನ್ನ ತಂಗಿಗೆ ಬೇಕಂತೆ, ಅದಕ್ಕಾಗಿ ಫೋನ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ ಅವಳಿಗೆ. ನಾನು ಅಲ್ಲಿ ಹೋಗ್ಬೇಕು ನಮ್ಮ ಮಾಮನ ಮನೆಗೆ. ಸೊ ಅಲ್ಲಿ ಹೋಗ್ಬೇಕಲ್ಲ. ವಾಯ್ಸ್ ನೋಡಿ ಹೆಂಗಾಗಿದೆ, ವಾಟರ್ ಚೇಂಜೋ ಇಲ್ಲ ವಾಯ್ಸ್ ಏನು ಗೊತ್ತಾಗ್ತಿಲ್ಲ. ಅದಕ್ಕೆ ಈಗ ನಾನು ಅಲ್ಲಿ ಹೋಗ್ಬೇಕಲ್ಲ, ಅವಳು ನಾನು ಆಮೇಲೆ ಫೋನ್ ತಂದು ಕೊಡ್ತೀನಿ ಅಲ್ಲೋ ಸದ್ಯ ಇರಪ್ಪ ಹೇಳ್ಬಿಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಅಲ್ಲಿ ಹೋಗ್ತೀನಿ ನಮ್ಮ ಅಮ್ಮನ ಮನೆಗೆ. ಅಲ್ಲಿ ಹೋಗಿ ಈಗ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ. ಫಸ್ಟು ಕುಕ್ಕಿಂಗ್, ಆಮೇಲೆ ಬ್ಯಾಟಿಂಗ್. ಸೊ ಕುಕ್ಕಿಂಗ್ ಹೆಲ್ಪ್ ಮಾಡಿ ಆಮೇಲೆ ಬ್ಯಾಟಿಂಗ್ ಮಾಡಿ. ಇನ್ನೂ ಏನು ತಿಂದಿಲ್ಲಲ್ಲ, ತಂಬಿಟ್ಟು ಎಲ್ಲ ಮೊಸರನ್ನ ಎಲ್ಲ ತಿಂದ್ವಿ ಅಲ್ಲೇ ನಿನ್ನೆ. ತುಂಬ ರಶ್ ಗೈಸ್, ಅದಕ್ಕೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ಒಂದು ಸಲ ಫೋನ್ ಇಟ್ಟಿದ್ದು ನಮ್ಮ ಮಮ್ಮಿ ಬ್ಯಾಗ್ ಒಳಗೆ ಹಾಕಿ ಸೇರ್ಕೊಬಿಟ್ಟಿತ್ತು, ಫೋನ್ ಎತ್ಕೊಳಕ್ಕಾಗಿರಲಿಲ್ಲ. ಇವಾಗ ಮನೆಗೆ ಬಂದಾಗ್ಲೇ ಫೋನ್ ಎತ್ಕೊಂಡೆ, ನೋಡೋಣ ವ್ಲಾಗ್ ಕಂಟಿನ್ಯೂ ಮಾಡೋಣ. ಬರೀ ವೀಡಿಯೋಸ್ ಒಂದು ಚೂರು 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 ಮಾಡ್ಕೊಂಡಿದ್ದೀನಿ, ಆಮೇಲೆ ಅದನ್ನು ಕಂಟಿನ್ಯೂ ಮಾಡೋಣ, ವಾಯ್ಸ್ ಕೊಟ್ಟರಾಯ್ತು ಅಂತ. ಈಗ ನನ್ನ ತಂಗಿಗೆ ಫೋನ್ ಕೊಟ್ಬಿಟ್ಟು ಹೋಗ್ತೀನಿ, ಅವಳು ಒಂದೆರಡು ರೀಲ್ಸ್ ಮಾಡ್ಕೋಬೇಕಂತೆ. ಮಾಡ್ಕೊಂಡು ಆಮೇಲೆ ತಂದು ಕೊಡ್ತಾಳೆ. ಆಮೇಲೆ ಅಡುಗೆ ಏನೇನು ಎತ್ತ ಅದೆಲ್ಲ ಆಮೇಲೆ ತೋರಿಸ್ತೀನಿ. ಬೈ, ಆಮೇಲೆ ಸಿಗ್ತೀನಿ.
ಇವಾಗ ಬಂದ್ರಿ.
ಹೊಗೆ ನನ್ನ ಫೋನ್ಗೆಲ್ಲ ಹೊಗೆ.
ಚಿಲ್ಲಿ ಚಿಕನ್ ತೋರ್ಸ್ಬಾರ್ದ?
ಸೊ ಆಲ್ರೆಡಿ ಅಡುಗೆ ಎಲ್ಲ ಅರ್ಧ ಆಗೋಗಿದೆ. ಆಚೆ ಕಡೆ ಒಂದು ಸ್ಟವ್ ಇದ್ದರೆ ಒಳಗಡೆನೆ ಅರ್ಧ ಮಾಡ್ಕೊಂಡಿರ್ತೀವಿ. ಈಗ ಇಲ್ಲಿ ರಾಖಿ ಸ್ಪೆಷಲ್ ಚಿಲ್ಲಿ ಚಿಕನ್ನು, ರಾಖಿನೆಲ್ಲ ನೋಡೇ ಇರ್ತೀರ ಆಲ್ಮೋಸ್ಟು. ಒಂದು ಸಖತ್ತಾಗಿ ಚಿಲ್ಲಿ ಚಿಕನ್ ಮಾಡಿದ ಮಾತ್ರ. ಅವನು ಟೀ ಮತ್ತು ಚಿಲ್ಲಿ ಚಿಕನಲ್ಲಿ ಫೇಮಸ್ಸು, ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ಇವತ್ತಿನ ಸ್ಪೆಷಲ್ ಚಿಲ್ಲಿ ಚಿಕನ್ ಅವನು.
ಅದು ನಿಂತೋಯ್ತು, ವಿಜಿಲ್ ನಿಂತೋಯ್ತು. ಅಲ್ಲ, ಅವಾಗ ನಾಚಿ ಕೋಳಿ.
ಏನ್ ಕೋಳಿ?
ನಾಚಿ ಕೋಳಿ.
ನಾಟಿ.
ನಾಚಿ.
ಸೊ ಆಲ್ರೆಡಿ ಅಡುಗೆ ಎಲ್ಲ ಆಗ್ತಾ ಇರೋದನ್ನ ನೋಡಿ ಘಮ ಘಮ ಅಂತಿತ್ತು. ನಾನು ಏನಾದರೂ ನಿಮಗೆ ವ್ಲಾಗಲ್ಲಿ ವಾಸನೆ ಮುಸಿಸಂಗಿದ್ರೆ ಆ್ಯಸ್ ಯೂಶುವಲ್ ನಾನೆಲ್ಲ ಡೈಲಾಗು ಮುಸಿಸ್ಬಿಡ್ತಿದ್ದೆ. ಆ ಕಡೆ ಚಿಲ್ಲಿ ಚಿಕನ್ ಘಮ ಘಮ ಅಂತಿದೆ, ಈ ಕಡೆ ಚಿಕನ್ ಘಮ ಘಮ ಅಂತಿದೆ, ಈ ಕಡೆ ನಾಟಿ ಕೋಳಿ ಘಮ ಘಮ ಅಂತಿದೆ. ನನಗಂತೂ ಫ ನಾನು ಖಾರ ಆಡಿಸ್ತಾ ಇದ್ದೆ, ಅತ್ತೆ ಎಲ್ಲ ಹಾಕ್ಕೊಟ್ಟಿದ್ರು, ನಾನು ಖಾರ ಆಡಿಸಿ ಆಡಿಸಿ ಮಡಗ್ತಾಯಿದ್ದೆ. ಸೊ ಆಲ್ಮೋಸ್ಟ್ ಎಲ್ಲ ಅಡುಗೆ ಆಯಿತು, ಎಲ್ಲ ಊಟಕ್ಕೆ ಕೂತ್ಕೋಬೇಕು.
ಪಲಾವು, ಚಿಲ್ಲಿ ಚಿಕನ್, ಇದು ನಾಚಿ ಕೋಳಿ,
ನಾಚಿ ಕೋಳಿ ಇದೇ ಮಸಾಲೆ.
ಇದು ಸಾಂಬಾರ್.
ನಾನು ಅವಾಗ ಒಂದು ಡೈಲಾಗ್ ಹೇಳಿದೆ ಗೊತ್ತಾ, ಸೇಮ್ ನಿಮ್ ತರಾನೇ ಸೌಂಡ್ ಮಾಡುತ್ತೆ ಅಂತ.
ಅದ್ ನಾನು ಇವತ್ತು ನೆನ್ನೆ ತಾನೇ ನೋಡಿದೆ.
ಮಾರಿ ಹಬ್ಬ ಅಂದ್ರೆ ಒಂಥರ ಚಂದ ಗೈಸ್. ಎಲ್ಲ ಕಡೆನೂ ಮಾಡಿರ್ತಾರೆ ಆಲ್ಮೋಸ್ಟು. ನಿಮ್ಮ ನಿಮ್ಮ ಊರಲ್ಲೂ ಎಲ್ಲರೂ ಮಾಡ್ಕೊಂಡಿರ್ತೀರ. ಆ ಊರ ಹಬ್ಬ ಎಷ್ಟು ಗ್ರ್ಯಾಂಡಾಗಿರುತ್ತೆ ಈ ಟೈಮಲ್ಲಂತೂ. ಮಾರಿ ಹಬ್ಬ ಅಂದರೆ ಹೆಣ್ಣು ದೇವ್ರಿಗೆ ಮಾರಮ್ಮಂಗೆ ತಂಪು ಮಾಡೋ ಹೊತ್ತು. ಸೊ ತಂಬಿಟ್ಟನ್ನ ತೊಗೊಂಡೋಗಿ ತಂಪು ಮಾಡಿ ಮನೆಗೆ ಬಂದು ಕೋಳಿ ಕುಯ್ದು ಊಟ ಮಾಡೋದು, ಇದೇ ರುಟೀನ್ ಅಲ್ವಾ ನಮಗೆ ಚಿಕ್ಕದಿಂದ ಸಖತ್ ಚಂದ ಅದು. ಮತ್ತು ತಂಬಿಟ್ಟನ್ನ ತಂದಾದಮೇಲೆ ಎಲ್ಲರ ಮನೆಗೂ ಹಂಚೋದು ಇಷ್ಟಿಷ್ಟು ಅಂತ, ಅದೆಲ್ಲ ಚಂದ. ನಾನು ಎಲ್ಲ ಹಂಚ್ಬಿಟ್ಟೆ ಬಂದೆ ನಮ್ಮ ಮನೆದು. ಆಮೇಲೆ ಅದಕ್ಕೆ ನಮ್ಮ ಮನೆಗೆ ಹೋಗಿ ಬಂದಿದ್ದು, ಆಮೇಲೆ ಲೇಟಾಗಿದ್ದು. ನೋಡಿ ಎಲ್ಲ ಕ್ರಿಕೆಟ್ ನೋಡ್ತಾ ಕೂತಿದ್ದಾರೆ ಮಧ್ಯಾಹ್ನ. ಅವತ್ತು ಫ ಫೈನಲ್ಸ್ ಇತ್ತಲ್ಲ ಗೈಸ್, ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡು, ಅವತ್ತಿನ ದಿನವೇ ಮಾರಿ ಹಬ್ಬ ಆಗಿದ್ದು. ಸೊ ಎಲ್ಲ ಕ್ರಿಕೆಟ್ ನೋಡ್ತಾ ಕೂತಿದ್ರು. ಆಲ್ರೆಡಿ ಮಧ್ಯಾಹ್ನ ಮ್ಯಾಚಿಂದನೇ ಸ್ಟಾರ್ಟ್, ಟೂ ತರ್ಟಿಯಿಂದನೇ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನೀವು ಎಂಡಿಂಗ್ ತನಕ ನೋಡ್ಬಿಟ್ರಂತೂ ಫುಲ್ ಸೈಕ್ ಆಗಿಬಿಡ್ತೀರ. ಎಷ್ಟು ಚೆನ್ನಾಗಿದೆ ಎಂಡಿಂಗ್ ಮಾತ್ರ, ಮಸ್ತು. ಎಷ್ಟು ಚೆನ್ನಾಗಿ ಇಡೀ ಫ್ಯಾಮಿಲಿ ಇಲ್ಲೆಲ್ಲ ಅಡುಗೆ ಮಾಡ್ತಿದ್ವಿ ಅಲ್ವಾ, ಅದಕ್ಕೆ ಬೆಳಗ್ಗೆ ಹೊತ್ತೆಲ್ಲ ಅಂದರೆ ಮಧ್ಯಾಹ್ನ ಹೊತ್ತು ಸ್ಟಾರ್ಟ್ ಆದಾಗ ನೋಡೋಕ್ಕೆ ಆಗಲಿಲ್ಲ. ಸ್ವಲ್ಪ ಜನ ಯಾರು ಹಾಲಲ್ಲಿದ್ದರು ಅವ್ರು ಮಾತ್ರ ನೋಡ್ತಿದ್ರು. ಅಡುಗೆ ಮಾಡೋರು ಅಡುಗೆ ಮಾಡ್ತಿದ್ರು, ಬೇರೆ ಕೆಲಸ ಇರೋರು ಬೇರೆ ಕೆಲಸ. ಬಟ್ ಫೈನಲ್ಸ್ ಲಾಸ್ಟ್ ಇಂಡಿಯಾ ಆಡ್ತಾರಲ್ಲ, ಆಗ ನೋಡ್ಬೇಕು ನೀವು, ಸಖತ್ತಾಗಿರುತ್ತೆ. ನಾವು ಫುಲ್ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ನೋಡಿದ್ದೀವಿ. ಹಾಗೆ ಮಧ್ಯೆ ಮಧ್ಯೆ ನಾವು ಆಲ್ಬಮ್ ಇತ್ತು, ನಾಲ್ಕು ಆಲ್ಬಮ್ ಇದೆ ಮದುವೆದು. ಯಾವ ಮದುವೆ ಅಂತ ನೀವು ಕೇಳಂಗಿಲ್ಲ, ಯಾಕಂದರೆ ಎಲ್ಲ ವ್ಲಾಗ್ ಹಾಕಿ ಹಾಕಿದ್ದೀರ ಆಲ್ರೆಡಿ ನಾನು ರಾಖಿ ಮದುವೆದೆಲ್ಲ ಲಾಸ್ಟ್ ಇಯರ್ ನಡೆದಿದ್ದು. ಸೊ ಎಲ್ಲ ಆಲ್ಬಮ್ ನೋಡಿಕೊಂಡು ಹಾಗೆ ಯಾರ್ಯಾರು ನೋಡಿದ್ದೀರಾ ಅವರೆಲ್ಲ ಬನ್ನಿ ಅಂತ ಕುತ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ನಮ್ಮ ಹಳೆ ವರ್ಷೆ.
ಎಲ್ಲ ಕಳ್ಳ ಪೊಲೀಸ್ ಆಡೋಕ್ಕೆ. ಹಂಗೆ ಕಳ್ಳ ಪೊಲೀಸ್ ಆಡ್ತಾ ಆಡ್ತಾ ಕ್ರಿಕೆಟ್ ನೋಡ್ತಿದ್ವಾ. ಆಮೇಲೆ ನೋಡಿದ್ರೆ ನಮ್ಮ ಮ್ಯಾಚ್ಗಿಂತ ಆ ಮ್ಯಾಚ್ ತುಂಬ ಇಂಟ್ರೆಸ್ಟಿಂಗ್ ಆಗ್ಬಿಡ್ತು. ಆಮೇಲೆ ನೋಡಿದ್ರೆ ಕೊಹ್ಲಿ ಒನ್ಗೆ ಔಟ್ ಅಲ್ವಾ, ಫುಲ್ಲು ಕಳ್ಳ ಪೊಲೀಸನ್ನ ನಿಲ್ಲಿಸ್ಬಿಟ್ಟು ಎಲ್ಲ ಕುತ್ಕೊಬಿಟ್ವಿ ನೋಡೋಕ್ಕೆ. ನೋಡಿ ಇನ್ನೇನು ಎಂಡಿಂಗ್ ಎಂಡಿಂಗು ಸಕ್ಕತ್ತಾಗಿತ್ತು ಆ ಸೀನ್ ಮಾತ್ರ. ಫುಲ್ ಎಲ್ಲರೂ ಅಲ್ಲೇ.
ಎರಡು ರನ್ ಬೇಕು ನಿನಗೆ.
ಇದಂತೂ ವಾವಲ್ ವಾವ್ ಸೀನು. ಯಾಕೆಂದರೆ ಫಸ್ಟ್ ಕ್ರಿಕೆಟ್ ನೋಡೋದೇ ಒಂದು ಮಜಾ, ಅದರಲ್ಲೂ ಈ ಥರ ಕೂತ್ಕೊಂಡು ನೋಡೋದು. ಕುತ್ಕೊಂಡು ನೋಡಿದಾಗ ಇಂಡಿಯಾ ವಿನ್ ಆಗೋದಿದೆಯಲ್ಲ ಫೈನಲ್ಸಲ್ಲಿ, ಏ ಸಖತ್ ನೆಕ್ಸ್ಟ್ ಲೆವೆಲ್ಲು. ನಾವಂತೂ ಪಲಾವ್ ತಿನ್ನೋಕೆ ಡಬಲ್ ರೆಡಿ ಆಗಿಬಿಟ್ವಿ ಮಾತ್ರ. ವಿನ್ ಆಗಿದ ತಕ್ಷಣ ಸಖತ್ ಖುಷಿ ಆಯಿತು. ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವ್ಲಾಗ್ ಅಂತ. ಇದೇ ಥರ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಬರ್ತಾ ಇರುತ್ತೆ ನಿಮ್ಮ ಪರಿಣಿತಾ ನಮಿತಾ ವ್ಲಾಗ್ಸಲ್ಲಿ. Keep watching, stay tune. ನಾನು ನಿಮ್ಮ ಮೈಸೂರು ಹುಡುಗಿ ಪರಿಣಿತಾ ನಮಿತಾ. ಬಾಯ್.